ಇವಾಗ ನಾವು ಡೆಲ್ಲಿಗೆ ಹೋಗಿದ್ದಂದ್ರೆ ಎರಡನೇ ಲಿಸ್ಟ್ನ್ಯಾಗ ನಮ್ಮ ಫ್ಯಾಮಿಲಿ ಹೆಸರು ಬರ್ಲಿಲ್ಲ. ಅಲ್ಲಿ ನಾಯಕರಿಗೆ ಭೇಟಿ ಆಗ್ಬೇಕಂತ ಹೇಳಿ ಹೋಗಿದ್ದೀವಿ. ಆದರೆ ಅಷ್ಟರಲ್ಲಿ ಜಗದೀಶ್ ಶೆಟ್ಟರ್ ಅವ್ರಿಗೆ ಬೆಳಗಾವ್ ಕೊಡೋದು ಮಾಡಿದಾರ ಅನ್ನೋದು ಗೊತ್ತಾಗಿ ನಾವು ಇನ್ನು ಅಲ್ಲಿ ಯಾರಿಗೆ ಭೇಟಿ ಆಗ್ಲಿಲ್ಲ. ಇವಾಗ ಇನ್ನೂ ಹೆಸರಿದೆ, ನಮ್ಮ ಫ್ಯಾಮಿಲಿ ಹೆಸರು ಇದೆ, ನಂದು, ಸ್ಫೂರ್ತಿದು, ಶ್ರದ್ಧಾಂದು ಮತ್ತು ಜಗದೀಶ್ ಶೆಟ್ಟರ್ದು.
ಹ್ಮ್
ನೋಡೋಣ ಏನೇನಾಗುತ್ತೆ.
ಮೇಡಮ್, ಈಗ ಜಗದೀಶ್ ಶೆಟ್ಟರ್ ಅವ್ರಿಗೆ ಕೊಟ್ರ ನೀವು ಒಪ್ಕೋತೀರಿ ಅದನ್ನ? ತಾವು ಯಾವ ರೀತಿ ನೋಡ್ತೀರಿ ಅದನ್ನ?
ಅವರು ಮನ್ಯಾಗಿನವ್ರಲ್ರಿ, senior C M, ex C M.
ಹ್ಮ್
ಮತ್ ನಾವು ಒಪ್ಕೊಳಕ ಬೇಕು, ನಾಯಕರು ಹೇಳಿದಾರ ಅಂದ್ಮೇಲೆ ಹೈಕಮಾಂಡವನ್ನು ಒಪ್ಕೊಳಕ ಬೇಕು.
ಹ್ಮ್
ಎಲ್ಲ ಕೂಡಿಸಿ ನಾವು ಬಿಜೆಪಿನ ಮಾಡ್ತೇವೆ.
ಅಲ್ಲ, ಅಂಗಡಿ ಕುಟುಂಬದ ಕುಡಿ ಒಂದ್ ಏನಾದ್ರು ಅಲ್ಲಿದ್ರು ಒಳ್ಳೇದಿರ್ತಿತ್ತ. ಎಷ್ಟೋದ್ರು ಜಗದೀಶ್ ಶೆಟ್ಟರು ಬೀಗರನೇ ಹೊರತು ಅವ್ರ ಅಂಗಡಿ ಆಗಲ್ಲ, ಅವ್ರ ಶೆಟ್ರನೇ ಯಾವಾಗಿದ್ರು.
ಹಾ.
ಆ ನಿಟ್ಟಿನಲ್ಲಿ ತಮ್ಮಲ್ಲಿ ಏನಾದ್ರು ಒಂದ್ ಸ್ವಲ್ಪ ನೋವು ಇದೆ ಅಂತ ಅನ್ಸುತ್ತೆ ನಮ್ಮ ನಿಮ್ಮ ಮುಖ ನೋಡಿದ್ರೆ.
ಆತರ ಏನಿಲ್ಲ, ಆದ್ರ ಅವ್ರಿಗೂನು ಬೆಳಗಾಂಕ್ ನಿಂದ್ರಬೇಕಂತ ಫೋರ್ಸ್ ಆಯ್ತು ಇವಾಗ. ಹಿಂಗಾಗಿ ಇಲ್ಲಂದ್ರೆ ಶ್ರದ್ಧಾಂದ ಆಗ್ತಿತ್ತು.
ಮೇಡಮ್, ಈಗ ನಾ ದೆಹಲಿ ವರಿಷ್ಠರು ತಮಗೇನ್ ಸಂದೇಶ ಕೊಟ್ಟು ಕಳ್ಸಿದ್ರು?
ನಾನು ಯಾರಿಗ್ ಭೇಟಿನೇ ಆಗಿಲ್ಲ.
ಭೇಟಿನ ಈ ವಿಚಾರ ಜಗದೀಶ್ ಶೆಟ್ಟರ್ ಫೈನಲ್ ಆಗೈತೆ ಅಂದ್ಕೂಡಲೇ ತಾವು ಬಂದ್ಬಿಟ್ರು.
ಹಾ, ನಾವು ಶೆಟ್ಟರ್ ಜೊತೆನೆ ಮಾತಾಡಿ, ಆ ಶೆಟ್ಟರ್ ಅವರು ಮೊದಲಿಗೆ ನಂದು ವಿಚಾರ ಇಲ್ಲ ನಿಂದ್ರುದು ಅಂತ ಮಾತಾಡಿದ್ರು.
ಹ್ಮ್
ಅಂತಲೇ ನಾನು ದಿಲ್ಲಿಗೆ ಹೋದೆ. ಅಂದ್ರೆ ನಮ್ದ ಕೇಳ್ಕೊಂಡ್ರ ಆಯ್ತಂತ. ಆಮೇಲೆ ಅವ್ರಿಗೆ ಫೋರ್ಸ್ ಮಾಡಿದ್ರು ವಿಜೇಂದ್ರ ಅಧ್ಯಕ್ಷರು, ಇಲ್ಲ ನೀವ ನಿಂದ್ರಿ ಅಂದ್ಲೇ ನಾವ್ ಯಾರಿಗ್ ಭೇಟಿ ಆಗ್ಲಿ.
ಅಂದ್ರ ಈಗ ಅವ್ರ ಜೊತೆ ಸೇರ್ಕೊಂಡು ತಾವು ಪ್ರಚಾರ ಮಾಡ್ತೀರಿ.
ಹಾ, ಅದೇ ಪ್ರಚಾರ ಮಾಡಿ
ಅಂದ್ರೆ ಯಾವಾಗ ಘೋಷಣೆ ಆಗೋದು ಮೇಡಮ್ ಜಗದೀಶ್ ಶೆಟ್ಟರ್ ಅವ್ರ ಹೆಸರು?
ಆಗೋದ್ರಿ. ಇನ್ ಥರ್ಡ್ ಲಿಸ್ಟ್ನೇ ಮಾಡ್ತಾರ ಏನ, ಇವತ್ ಸಾಯಂಕಾಲ ಮಾಡ್ತಾರ, ನಾಳೆ ಮಾಡ್ತಾರ, ಅವ್ರ ಹೆಸರು ಮಾಡ್ತಾರ ಏನ್ ನಮ್ದು ಇನ್ನ ಯಾರು ನಮ್ಗ ನಿಮ್ದಿಲ್ಲ ಅಂತಾನೂ ಏನ್ ಹೇಳಿಲ್ಲ, ನಮ್ಮನೇನ್ ಕೇಳಿನೂ ಇಲ್ಲ.
ಆದ್ರೆ ಜಗದೀಶ್ ಶೆಟ್ಟರ್ ಜಗದೀಶ್ ಶೆಟ್ಟರ್ ಅವ್ರ ಹೆಸರು ಫೈನಲ್ ಆಗೈತೆ ಅನ್ನೋದು ತಮ್ಮ ಗಮನಕ್ಕೆ ಬಂದಿದೆ.
ಹಾ, ಅಷ್ಟೆ.
ನಾಲ್ಕು ನಾಲ್ಕು ಮಂದಿ ಒಳಗೆ ಯಾರು
ಖುಷಿ ಇದೆ ಅಂದ್ರೆ ಖುಷಿ
ಹಾ,
ಕೊಟ್ಟರು ನಿಮ್ಗೆ ಖುಷಿ ಇದೆ.
ತಂದಿದೆ, ಯಾಕೆಂದ್ರೆ ನೀವು ಪ್ರೆಸೆಂಟ್ ಇದ್ರಿ, ಹೇಳಕ್ಕೂ ಬರಲ್ಲ.
ಆದ್ರ ಮಕ್ಕಳಿಗೆ ಆಗ್ಬೇಕನ್ನೋದು ನನಗ್ ಮೊದ್ಲಿಂದ ಇತ್ತು. ಸರ್ದ ಇನ್ನೂ ತನ ಕಾರ್ಯಕರ್ತರು ಬಹಳ ಇದ್ ಮಾಡ್ತಾರ ಅನ್ಕೊಲೆ, ಅದೇನ್ ಹಿಂಗೆಲ್ಲ ಹೈಕಮಾಂಡ್ ಯಾರ್ದ
ಮೇಡಮ್, ಈಗ ಇನ್ನೊಂದು ವಿಚಾರ ತಮ್ಮ ಗಮನಕ್ಕೂ ಬಂದಿದೆ. ಜಗದೀಶ್ ಶೆಟ್ಟರ್ ಅವರು ಬೇರೆ ಬೇರೆ ಜಿಲ್ಲೆಯವರಾಗ್ತಾರೆ, ಹಾಗಾಗಿ ಬೆಳಗಾವಿಯವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಹೇಳಿ ಆ ಅದು ತಮ್ಮ ಗಮನಕ್ಕೆ ಬಂದಿದೆ. ಗೋ ಬ್ಯಾಕ್ ಅಂತ ಹೇಳಿ ಒಂದೆಲ್ಲ ಇದು ನಡೀತಾ ಇದೆ ಸೋಷಿಯಲ್ ಮೀಡಿಯಾದಾಗ.
ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸ್ವಲ್ಪ ಗೋ ಬ್ಯಾಕ್ ಶೆಟ್ಟರ್ ಅಂತ ಹೇಳಿ
ಅದ್ರ ಬಗ್ಗೆ ಏನ್ ಹೇಳ್ತಾರೆ ಮೇಡಮ್? ಯಾಕಂದ್ರೆ ವಿರೋಧ ಇದೆ, ಜಗದೀಶ್ ಶೆಟ್ಟರ್ ಅವರು ಬೆಳಗಾವಿ ಬರೋದು ವಿರೋಧ ಇದೆ ಕಾರ್ಯಕರ್ತರಲ್ಲಿ, ಕೆಲ ನಿಮ್ಮ ಮುಖಂಡರಲ್ಲಿ.
ನಮ್ಮ ಮನೆ ಮಗಳು ಶ್ರದ್ಧಾಗಾಗ್ಲಿ ಇಲ್ಲ ಸ್ಫೂರ್ತಿಗಾಗ್ಲಿ ಹೊರಗಿನವ್ರಿಗೆ ಯಾಕೆ ಅನ್ನೋ ಒಂದು ಭಾವನೆ ಇದೆ ಜಿಲ್ಲೆ.
ಅದಂತೆ ಐತ್ರಿ. ಆದ್ರ ಹೈಕಮಾಂಡ್ ಇವಾಗ ಇವರು ಸೋಮಣ್ಣ ಅವರು ತುಮಕೂರ್ ನಿಂತ್ರು, ಈ ತರ ಬಹಳ ಕಡೆ ಆಗಿದೆ ರೀ. ಅಣ್ಣತ್ಲೆ ನಮಗೂ ಏನ್ ಅನ್ನಕ್ಕೂ ಬರ್ಲ್ದಂಗೆ, ಯಾಕಂದ್ರ ಅವ್ರ ಲೀಡರ್ಗಳು ಏನ ಯಾರ್ದ ಹೇಳ್ತಾರ ಅವ್ರ ಹೆಸರು, ಮತ್ತೆ ಇವ್ರ ಮನೆ ಆಗಿನವರು ಮತ್ತೆ ಎಕ್ಸ್ ಸಿ ಎಂ ನಿಂದ್ರುನು ಬಹುದು. ಅವ್ರ ಬೇರೆ ಡಿಸ್ಟಿಕ್ ದವ್ರ ಅದಾರು, ಇಲ್ಲಿ ಬಂದು ಹೆಂಗ ಆತರ ಏನು ಅನ್ನಕ್ಕೂ ಬರಂಗಿಲ್ಲ. ಯಾರ್ ನಿಂದಿರ್ತಾರ ಅವ್ರಿಗೆಲ್ಲಾರು ಕೂಡ್ಸಿ ಬಿಜೆಪಿ ಮಾಡ್ಬೇಕು ಅನ್ನೋದು, ಮೋದಿಜಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕು ಅನ್ನೋದು ಒಂದ್ ಇಟ್ಕೊಂಡು ನಾವೆಲ್ಲರೂ ಕೂಡ್ಸಿ ಒಗ್ಗಟ್ಟದಿಂದ ಅವರು ಎಲ್ಲ ಶೆಟ್ಟರ್ ಅವರು ಎಲ್ಲಾರ ಜೊತೆ ಮಾತಾಡಿದಾರಂತೆ, ಎಮ್ ಎಲ್ ಎಗಳ ಜೊತೆ ಎಲ್ಲಾರು ಕೂಡ್ಸಿ ಮಾಡ್ತೇವೆ ಬಿಜೆಪಿ.
ನೀವೇನೋ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರ
ಹಾ, ಮಾತಾಡಿದ್ರು.
ಏನಂದ್ರೆ ನಮ್ಗೆ ಸಿಕ್ಕಲ್ಲ ಅಂತ ಹೇಳಿದ್ರೆ ಅಥವಾ ನಿಮ್ಮ ಮಗಳು
ಯಾರು ಶೆಟ್ಟರ್ ಅವ್ರು?
ಜಗದೀಶ್ ಶೆಟ್ಟರ್ ಸರ್.
ಶೆಟ್ಟರ್ ಇಲ್ಲ, ನಾನೇ ನಿಂದಿರ್ತೇನೆ ಅಂತ.
ಮೇಡಮ್, ಈಗ ಇನ್ನೊಂದು ವಿಚಾರ ಆ, ಏನಂತಂದ್ರೆ ಇಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು, ಮುಖಂಡರು ಎಲ್ಲಾರು ಹೇಳೋದು ಏನಂತಂದ್ರೆ ಅಂಗಡಿಯವ್ರ ಫ್ಯಾಮಿಲಿ. ಯಾಕಂತಂದ್ರೆ ನೀವು ಬಹಳ ವರ್ಷದಿಂದ ರಾಜಕಾರಣ ಮಾಡ್ಕೋತ ಬಂದವ್ರು. ಇದ್ರ ಬದಲಾಗಿ ಈಗ ನಾವು ಏನ್ ಟಿಕೆಟ್ ತಪ್ಪಿದೆ, ಬೇರೆ ಏನಾದ್ರೂ ಆಶ್ವಾಸನೆ ತಮ್ಗೆ ಕೊಟ್ಟಿದ್ದಾರೆ ಹೈಕಮಾಂಡ್ ನಾಯಕರಿಂದ?
ಇಲ್ಲ, ಆ ತರ ನಾವು ಯಾರ ಹೈಕಮಾಂಡ್ಗೆ ನಾಯಕರಿಗೆ ಭೇಟಿನೇ ಇಲ್ಲ, ಅದೇನು ಇನ್ನ ಮಾತಾಡೇನೇ ಇಲ್ಲ ಅವರು.
ಅಂದ್ರ ಎಮ್ ಎಲ್ ಎ ಟಿಕೆಟ್ ಅಥವಾ ಮಕ್ಕಳಿಗೆ
ನಾನು ಹೋಗಿ ಇಲ್ಲೇನ್ ಬಂದಾಗ ಭೇಟಿಯಾಗಿದ್ದೆ ಅಷ್ಟೇ. ಆಮೇಲೆ ಅತ್ತ ಅವರು ಏನ ನಮ್ಗೆ ಟಿಕೆಟ್ ನಿಮ್ದು ಕ್ಯಾನ್ಸಲ್ ಅಂತೂ ಹೇಳಿಲ್ಲ, ಏನೂ ಹೇಳಿಲ್ಲ. ಮೇಲೆ ಹೈಕಮಾಂಡದಿಂದ ಏನೂ.
ಅಂದ್ರೆ ಸಂತೋಷದಿಂದ ಬಿಟ್ಟು ಕೊಡ್ತೀರಿ ಬೀಗರಿಗೆ.
ಪ್ರಸಂಗ ಹಂಗೆ ಬಂದಿದೆ, ಏನ್ ಮಾಡ
ಪ್ರಚಾರಕ್ಕೆಲ್ಲ ಅಡ್ಡಾಡ್ತಿಲ್ಲ.
ಅಡ್ಡಾಡ್ಬೇಕಲ್ಲ ಮತ್ತೆ, ಯಾರಿಗ ಕೊಟ್ರ ಆದ್ರೂ ಅಡ್ಡಾಡ್ಬೇಕಲ್ಲ.